ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Aruna's Kitchen YouTube ಚಾನಲ್ಗೆ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನಾನು ಹೂಕೋಸ್ನಿಂದ ಮಸಾಲ ಡ್ರೈ ಗೋಬಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಬೇಕಾದಂಥ ಇಂಗ್ರೀಡಿಯೆಂಟ್ಸು: ಹೂಕೋಸನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಪುದೀನ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಕಾರ್ನ್ಫ್ಲೋರು, ಉಪ್ಪು, ನಿಂಬೆಹಣ್ಣು, ಶುಂಠಿ ಮತ್ತು ಬೆಳ್ಳುಳ್ಳಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ನಾನು ಗೋಬಿಯನ್ನು ಚೆನ್ನಾಗಿ ಕಾ ಹೂಕೋಸನ್ನು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಅರಶಿನ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಗ್ಯಾಸ್ ಮೇಲೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಬೇಕಾದಂಥ ಮಸಾಲೆಯನ್ನು ನಾವು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಾವು ಮಿಕ್ಸಿ ಜಾರ್ಗೆ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ನಾವು ನುಣ್ಣಗೆ ಪೇಸ್ಟನ್ನು ಮಾಡ್ಕೋಬೇಕು. ನಮಗೆ ನೀರು ಬೆ ಫಸ್ಟು ಒಂದು ತಿ ಗ್ರೈಂಡ್ ಮಾಡಿಕೊಂಡು ಒಂದು ಸಾರಿ, ಆಮೇಲೆ ಅದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ನಂತರ ಒಲೆ ಮೇಲೆ ಹೂಕೋಸನ್ನು ಸ್ವಲ್ಪ ಹೊತ್ತು ಅದು ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೊಂಡು, ಫುಲ್ ಮೆತ್ತಗಾಗಬಾರ್ದು, ಸ್ವಲ್ಪನೇ ಸ್ವಲ್ಪ ಒಂದು ಸಿಕ್ಸ್ಟಿ ಪರ್ಸೆಂಟಷ್ಟು ಬೇಯಿಸ್ಕೋಬೇಕು. ಆಮೇಲೆ ಅದನ್ನು ನೀರನ್ನು ತೆಗೆದುಬಿಟ್ಟು ಅದು ತಣ್ಣಗಾದ ಮೇಲೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಪೇಸ್ಟನ್ನು ನಾವು ಈ ಹೂಕೋಸು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಹೂಕೋಸ್ಗೆ ಹಾಕೋಬೇಕು. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಸಂಜೆ ಸ್ನ್ಯಾಕಾಗೂ ಕೂಡ ಇದನ್ನು ಮಾಡ್ಕೋಬೋದು, ಇಲ್ಲಾಂದರೆ ಅನ್ನದ ಜೊತೆ ರಾತ್ರಿ ಊಟಕ್ಕೆ ನೆಂಚ್ಕೊಳ್ಳೋಕ್ಕಾದ್ರೂ ನೀವು ಈ ಥರ ಮಾಡಿಕೊಂಡ್ರೆ ಮಕ್ಕಳಂತೂ ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ. ಯಾರ್ಯಾರು ಕಾಲಿಫ್ಲವರನ್ನು ತಿನ್ನೋಕೆ, ಈ ಹೂಕೋಸನ್ನು ತಿನ್ನೋಕೆ ಬೇಜಾರು ಮಾಡ್ಕೊತ ಅಂತಾರು, ಈ ರೀತಿ ಡಿಶನ್ನು ಮಾಡ್ಕೊಂಡು ತಿಂದರೆ ಅಂತೂ ಸಖತ್ತಾಗಿರುತ್ತೆ. ದಯವಿಟ್ಟು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಹೇಗಿದ್ದ ಹೇಗೆ ಇತ್ತು ಟೇಸ್ಟು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಇದಕ್ಕೆ ಎಲ್ಲ ಕಲಿಸ್ಕೊಂಡು ಅದು ಇಡಿಯಂಗೆ ಕಲಿಸ್ಕೊಂಡಾದ್ಮೇಲೆ ಅದಕ್ಕೆ ನಾನು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೋತೀನಿ. ಫಸ್ಟು ನೀಟಾಗಿ ಅದು ಪೇಸ್ಟೆಲ್ಲ ಹೂಕೋಸಿಗೆ ಅಂಟ್ಕೋಬೇಕು. ಆಮೇಲೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಸ್ವಲ್ಪ ಸ್ವಲ್ಪ ಕಾರ್ನ್ ಫ್ಲೋರನ್ನು ಹಾಕೋತೀವಿ. ಕಾರ್ನ್ ಫ್ಲೋರು, ಅಕ್ಕಿ ಹಿಟ್ಟು ಇದೆಲ್ಲ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಲರೂ ಬರುತ್ತೆ ಮತ್ತು ಗರಿ ಗರಿಯಾಗಿ ಕೂಡ ಆಗುತ್ತೆ. ನಮಗೆ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಂತರ ಟೇಸ್ಟ್ಗೆ ನಾವು ನಿಂಬು ಹಣ್ಣನ್ನು ಹಿಂಡ್ಕೋಬೇಕು. ಟೇಸ್ಟ್ ಅಂತೂ ನಾವು ತಿನ್ನುವಾಗ ಬಾಯಿಗೆ ಹುಳಿ ಹುಳಿ ಸಿಗುತ್ತೆ, ಅದಂತೂ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ರೀತಿ ನೀಟಾಗಿ ಎಲ್ಲ ಹೂಕೋಸಿಗೆ ಇಟ್ಕೊಳ್ಳೋಂಗೆ ಹಿಟ್ಟೆಲ್ಲ ನಾವೇನು ಪೌಡ್ರ್ ಹಾಕಿದ್ದೀವಲ್ಲ ಅದೆಲ್ಲ ಅದಕ್ಕೆ ಹತ್ಕೊಳ್ಳೋಂಗೆ ನಾವೇನು ಬಿಡಬೇಕು, ನೀಟಾಗಿ ಕಲಸ್ಕೋಬೇಕು. ಇವಾಗ ಕಡಾಯಿಗೆ ಎಣ್ಣೆ ಕಾದಿದೆ, ಅದಕ್ಕೆ ಒಂದೊಂದೇ ನಾವು ಮಸಾಲೆ ಗೋಬಿಯನ್ನು, ಮಸಾಲೆ ಹಿಡ್ದಿರ್ತಕ್ಕಂಥ ಗೋಬಿಯನ್ನು ಅದಕ್ಕೆ ಬಿಟ್ಟರೆ ನಮಗೆ ಮಸಾಲೆ ಡ್ರೈ ಮಸಾಲ ಗೋಬಿ ರೆಡಿಯಾಗೇ ಬಿಡುತ್ತೆ. ಟೇಸ್ಟ್ ಅಂತೂ ನೀವು ದಯವಿಟ್ಟು ಒಂದ್ಸರಿ ಟ್ರೈ ಮಾಡಿ, ದಯವಿಟ್ಟು ಹೇಗಿತ್ತು ಟೇಸ್ಟು ಅನ್ನೋದನ್ನು ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ ಸ್ನೇಹಿತರೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದು ಗೋಲ್ಡನ್ ಬ್ರೌನ್ ಬ್ರೌನ್ ಬರೋ ಕಲರ್ ಬರೋವರೆಗೂ ನೀವೇನು ಮಾಡಬೇಕು, ಈ ಥರ ಡೀಪ್ ಫ್ರೈಯನ್ನು ಮಾಡಬೇಕು. ನೋಡಿ ಕಲರು ಯಾವ ರೀತಿ ಬಂದಿದೆ. ನಾನು ಡೀಪ್ ಫ್ರೈಯನ್ನು ಮಾಡಿ ಇಟ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಯಾವ ರೀತಿ ಗೋಲ್ಡನ್ ಬ್ರೌನ್ ಕಲರಾಗಿ ಗರಿ ಗರಿಯಾಗಿ ಬಂದಿದೆ. ನಾವು ಈ ರೀತಿ ಬ್ರೌನ್ ಆಗೋವರೆಗೂ ನೀಟಾಗಿ ಡೀಪ್ ಫ್ರೈಯನ್ನು ಮಾಡ್ಕೋಬೇಕು. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ದಯವಿಟ್ಟು ಟ್ರೈ ಮಾಡಿ. ಎಲ್ಲರಿಗೂ ಧನ್ಯವಾದ.